ಕರ್ನಾಟಕ ರಾಜ್ಯ ಗ್ರಾಮ ಪಂಚಾಯಿತಿ ನೌಕರರ ಸಂಘ CITU ನೇತೃತ್ವದಲ್ಲಿ ಇಂದು ಕಲಬುರಗಿ ನಗರದಲ್ಲಿ ಗ್ರಾಮ ಹಳ್ಳಿಯಲ್ಲಿ ಕೆಲಸ ಮಾಡುವಂತ ವಾಟರ್ಮ್ಯಾನ್ ಇರ್ಬೋದು, ಸ್ವಚ್ಛತಾಗಾರ ಇರ್ಬೋದು, ಜವಾನ ಇರ್ಬೋದು, ಬಿಲ್ ಕಲೆಕ್ಟರ್, ಕಂಪ್ಯೂಟರ್ ಆಪರೇಟರ್ ಮತ್ತು ಇತ್ತೀಚೆಗೆ ನೇಮಕಗೊಂಡಂತ ಸ್ವಚ್ಛ ವಾಹಿನಿ ಎಲ್ಲರೂ ಸೇರಿ ಇವತ್ತು ಜಿಲ್ಲಾ ಪಂಚಾಯತ್ ಮುಂದ್ಗಡೆ ಪ್ರತಿಭಟನೆ ಮಾಡಲಿಕ್ಕೆ ತೀರ್ಮಾನ ಮಾಡಿದ್ದಾರೆ. ಕಾರಣ ಏನು ಅಂತ ಹೇಳಿದ್ರೆ, ಪ್ರಮುಖವಾಗಿ ಜಿಲ್ಲಾ ಪಂಚಾಯತಿಯಿಂದ ಅನುಮೋದನೆ ಕೊಡಬೇಕು ಅಂತ ಹೇಳಿ ಕಳೆದ 2 ವರ್ಷದ ಹಿಂದೆನೆ ಸರ್ಕಾರ ಆದೇಶ ನೀಡಿದೆ. ಯಾವ ಎಲ್ಲಾ ಕಂಡೀಷನ್ಗಳನ್ನು ತೆಗೆದ್ಬಿಟ್ಟು ಒನ್ ಟೈಮ್ ಸೆಟಲ್ಮೆಂಟ್ ಅನ್ನೋ ರೀತಿಯಲ್ಲಿ ಅನುಮೋದನೆ ಕೊಡಬೇಕು ಅಂತ ಹೇಳಿ. ದುರಂತ ಏನಂದ್ರೆ, ಕರ್ನಾಟಕದ 31 ಜಿಲ್ಲೆಗಳಲ್ಲಿ 30 ಜಿಲ್ಲೆಗಳಲ್ಲಿ ಅನುಮೋದನೆ ಆಗಿದ್ರು ಕೂಡ ಈ ಒಂದು ಜಿಲ್ಲೆಯಲ್ಲಿ ಅನುಮೋದನೆ ಕೊಡ್ಲಿಕ್ಕೆ ಆಗಿಲ್ಲ. ಇದು ಗ್ರಾಮೀಣಾಭಿವೃದ್ಧಿ ಸಚಿವರ ತವರು ಜಿಲ್ಲೆ. ತವರು ಜಿಲ್ಲೆಯ ಎಲ್ಲಿ ಈ ಪರಿಸ್ಥಿತಿ ನಮ್ಗೆ ಉದ್ಭವ ಆಗಿದೆ. ಇವತ್ತು ಹೋರಾಟ ಮಾಡ್ಲಿಕ್ಕೆ ಇಲ್ಲಿಯ ಅಧಿಕಾರಿಗಳೇ ಕಾರಣ. ನಾವ್ಯಾರು ಹೋರಾಟ ಮಾಡ್ಬೇಕು ಅಂತೇಳಿ ಇಚ್ಛೆಯಿಂದ ಈ ಹೋರಾಟಕ್ಕೆ ಬಂದವರಲ್ಲ. ಒಂದು ಎರಡನೇದು, ಬಿಲ್ ಕಲೆಕ್ಟರ್ ಇಂದ ಗ್ರೇಡ್ 2 ಸೆಕ್ರೆಟರಿ ಮತ್ತು ಲೆಕ್ಕ ಸಹಾಯಕ ಹುದ್ದೆಗೆ ಪ್ರಮೋಷನ್ ಕೊಡ್ಬೇಕಾಗಿತ್ತು. ಸೊ ಅದು 2 ವರ್ಷದಿಂದ ತಾತ್ಕಾಲಿಕ ಪಟ್ಟಿ ಇದೇ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ಪ್ರಕಟ ಮಾಡಿದ್ದಾರೆ. ಅವರು ಪ್ರಕಟ ಮಾಡಿದ ಪಟ್ಟಿನೇ ನಮ್ದು, ನಾನ್ ಮಾಡಿದ ತಪ್ಪಾಗಿದೆ ಅಂತ ಹೇಳ್ತಾರೆ. ಒಂದು ಅವ್ರು ಅರ್ಥ ಮಾಡ್ಕೋಬೇಕು, ಒಬ್ಬ IAS ಅಧಿಕಾರಿಯಾಗಿ, ಯಾವ ಅಧಿಕಾರಿ ಆಗ್ಲಿ ತಾನು ಮಾಡಿದ ತಪ್ಪನ್ನ, ನಾನ್ ಮಾಡಿದೀನಿ ತಪ್ಪು, ಇದನ್ನು ಸರಿಪಡಿಸೋವರೆಗೂ ನಾನು ಆರ್ಡರ್ ಕೊಡಕ್ ಆಗಲ್ಲ ಅಂತ ಹೇಳಲಿಕ್ಕೆ ಇಲ್ಲ. ತಪ್ಪು ಮಾಡ್ಲಿ ಸರಿ ಮಾಡ್ಲಿ, ಮಾಡಿದ್ದನ್ನ ಅವ್ರಿಗಿಂತ ಮೇಲಾಧಿಕಾರಿಗಳು ನೀವ್ ಮಾಡಿದ ತಪ್ಪಿದೆ, ಈ ಆದೇಶವನ್ನ ರದ್ದುಪಡಿಸು ಅಥವಾ ತಡೆ ಹಿಡಿ ಅಂತ ಹೇಳ್ಬೇಕಾಗಿತ್ತು. ಆದ್ರೆ ಆಯುಕ್ತರ ಕಚೇರಿಯಿಂದ 2 ಪತ್ರಗಳು ಬಂದಿದೆ, ನೀವು ಅಂತಿಮ ಮಾಡಿ ಇವರಿಗೆ ಆದೇಶ ಕೊಡಿ ಅಂತ ಹೇಳಿ. ಸೊ ಇವತ್ತಿನವರೆಗೂ ಕೊಡ್ತಾ ಇಲ್ಲ. ಈಗ ಈ ಕೊಡದೇ ಇರೋದ್ರಿಂದ ಇಬ್ರು ಬಿಲ್ ಕಲೆಕ್ಟರ್ಗಳು ಸೆಕ್ರೆಟರಿ ಆಗಿ ನಿವೃತ್ತಿ ಆಗ್ಬೇಕಾದಂತವ್ರು ಅಥವಾ ಸೆಕ್ರೆಟರಿಯಲ್ಲಿ ಕೆಲಸ ಮಾಡ್ಬೇಕಾದಂತವ್ರು ಮೊನ್ನೆ ಡೆತ್ ಆಗಿದ್ದಾರೆ. ಅವ್ರ ಕುಟುಂಬ ಈಗ ಬೀದಿಗೆ ಬಿದ್ದಿದೆ. ಹಾಗಾದ್ರೆ ಹೊಣೆ ಯಾರು ಇದಕ್ಕೆ? ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ಅವ್ರ ಕುಟುಂಬವನ್ನ ಸಾಕಾಗ್ತದ ಅಥವಾ ಸರ್ಕಾರ ಏನಾದ್ರೂ ಅವ್ರ ಕುಟುಂಬಕ್ಕೆ ಪರಿಹಾರ ಕೊಡಕ್ಕಾಗ್ತದ? ಸೊ ಹಂಗಾಗಿ ಅವ್ರಿಗೇನೋ ಒಂದು ಸರ್ಕಾರ ಅವಕಾಶ ಮಾಡಿಕೊಟ್ಟಿತ್ತು ಸರ್ಕಾರಿ ನೌಕರರಾಗ್ಲಿಕ್ಕೆ, ಅದನ್ನ ಇಲ್ಲಿಯ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ಮಾಡಿಕೊಡ್ತಾ ಇಲ್ಲ. ಇನ್ನೊಂದು ಅಭಿಯಾನ ಅಂತ ಹೇಳಿ ಪ್ರಾರಂಭ ಮಾಡಿದ್ದಾರೆ. ಅಭಿಯಾನ ಮಾಡೋದ್ರಲ್ಲಿ ತಪ್ಪಿಲ್ಲ, ಬಟ್ ಕಾನೂನಲ್ಲಿ ಏನಿದೆ ಅನ್ನೋದನ್ನ ಅರ್ಥ ಮಾಡ್ಕೊಂಡು ಅಭಿಯಾನ ಮಾಡಿದ್ರೆ ಸೂಕ್ತ ಅನ್ನೋದು ನಮ್ಮ ಅಭಿಪ್ರಾಯ. ಒಂದು ವರ್ಷದಲ್ಲಿ ಯಾವಾಗಾದ್ರೂ ಟ್ಯಾಕ್ಸ್ ಕಟ್ಟಬೇಕು ಅಂತ ಸರ್ಕಾರ ಆರ್ಡರ್ ಮಾಡಿದ್ಮೇಲೆ ನೀನ್ ಇವತ್ತು ಟ್ಯಾಕ್ಸ್ ಕಟ್ಟಲೇಬೇಕು ಅಂತ ಹೇಳಿ ಹೋಗಿ ಕೇಳಿದಾಗ ರೈತರು, ಅಲ್ಲಿ ಹಳ್ಳಿಯ ರೈತರು, ಕೂಲಿಕಾರರು ಈಗ ನನ್ ಕಟ್ಟಕ್ ಆಗಲ್ಲ ಅಂದ್ರೆ ವಾಪಸ್ ಬರ್ಬೇಕಾಗುತ್ತೆ. ಇವರಿಗೆ ಬಿಲ್ ಕಲೆಕ್ಟರ್ಗೆ ಇವತ್ತು ಟಾರ್ಗೆಟ್ ಕೊಟ್ಟು ನೀವು ವಸೂಲಿ ಮಾಡದೇ ಇದ್ರೆ ನಿಮ್ಮನ್ನ ಕೆಲಸದಿಂದ ಕಿತ್ತಾಕ್ತೇನೆ, ನಿಮ್ಗೆ ನೋಟಿಸ್ ಕೊಡೋದು ಇದೆಲ್ಲ ನಡೀತಾ ಇದೆ. ಹಾಗಾಗಿ ನಮ್ಗೆ ಟ್ಯಾಕ್ಸ್ ವಸೂಲಿಗೆ ಏನ್ ನೀವು ಫಿಕ್ಸ್ ಮಾಡ್ತಾ ಇದ್ದೀರಿ ಅದನ್ನ ಕೈ ಬಿಡ್ಬೇಕು. ನಮ್ಗೆ ಈ ಮಾನಸಿಕ ಚಿತ್ರಹಿಂಸೆಯನ್ನ ಕೊಡೋದನ್ನ ಕೈ ಬಿಡ್ಬೇಕು ಅನ್ನೋದು ಈ ಹೋರಾಟದ ಮೂಲಕ ಒತ್ತಾಯಿಸ್ತೀವಿ. ಇನ್ನು ಒಂದು.
ಗ್ರಾಮ ಪಂಚಾಯಿತಿಯಲ್ಲಿ ಸ್ವಚ್ಛ ವಾಹಿನಿ ಅಂತ ಹೇಳಿ ತಗೊಂಡಿದ್ದಾರೆ. ಅವರಿಗೆ ಕೆಲಸನೂ ಕೊಡ್ತಾ ಇಲ್ಲ, ಗಾಡಿನೂ ಕೊಡ್ತಾ ಇಲ್ಲ. ಗಾಡಿ ಕೊಟ್ಟು ಕೆಲಸ ಕೊಟ್ಟರು ಕೂಡ ಸಂಬಳ ಕೊಡ್ತಾ ಇಲ್ಲ. ಕೇವಲ 2000, 3000 ಕೊಡ್ತಾ ಇದ್ದಾರೆ. ಮಹಿಳೆಯರನ್ನ ಸಬಲೀಕರಣ ಮಾಡೋದಕ್ಕೆ ಮತ್ತು ಆರ್ಥಿಕವಾಗಿ ಅವ್ರನ್ನ ಮೇಲೆತ್ತಲಿಕ್ಕೆ ನಾವು ಅವ್ರನ್ನ ತಗೊಂಡಿದೀವಿ ಅಂತೇಳಿ ಮೊನ್ನೆ ನಮ್ಮ ಮಂತ್ರಿಗಳು ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ಪತ್ರಿಕೆಯಲ್ಲಿ, ಪ್ರತಿ ತಿಂಗಳು 5ನೇ ತಾರೀಕಿಗೆ ನಾನು ಸ್ಯಾಲ್ರಿ ಕೊಡ್ತೀವಿ ಅಂತ ಹೇಳಿ. 19 ತಿಂಗಳಿಂದ ಸ್ಯಾಲ್ರಿ ಕೊಡಿಸ್ಲಿಕ್ಕೆ ಆಗದೆ ಇವತ್ತಿನವರೆಗೂ ಆಗಿಲ್ಲ. 19 ತಿಂಗಳ, 20 ತಿಂಗಳು ಆದ್ರೂ ಕೂಡ 5ನೇ ತಿಂಗಳ ಒಳಗಡೆ ಹೆಂಗ್ ಸ್ಯಾಲ್ರಿ ಕೊಡ್ತಾರೆ ಇವರು? ಅದಕ್ಕೆ ಹಣ ಎಲ್ಲಿದೆ? ಯಾವುದೂ ಇಲ್ಲ. ಸುಮ್ಮನೆ ಪೇಪರ್ ಅಲ್ಲಿ ಹೇಳಿಕೆ ಕೊಡೋದ್ರಿಂದ ಸ್ಯಾಲ್ರಿ ಸಿಗಲ್ಲ ಅನ್ನೋದನ್ನ ಸ್ಪಷ್ಟಪಡಿಸ್ತಾ, ಇನ್ನೂ ಒಂದು ನಮ್ಗೆ ಈಗ ಹಳೆ ಸ್ಯಾಲ್ರಿ ಕೊಡ್ಬೇಕಾಗಿದೆ. ಅದನ್ನು ಅಭಿಯಾನ ಮಾಡೋದ್ರ ಮುಖಾಂತರ 40% ಹಣವನ್ನ ಸ್ಯಾಲ್ರಿಗಾಗಿ ಬಳಕೆ ಮಾಡಬೇಕು. ಕೆಲವರು ನಿವೃತ್ತಿ ಆಗಿದ್ದಾರೆ, ನಿವೃತ್ತಿ ಆದವರಿಗೆ ಗ್ರಾಚ್ಯುಟಿ ಕೊಡಬೇಕು ಅಂತ ಹೇಳಿ ಈ ಎಲ್ಲಾ ಬೇಡಿಕೆಗಳನ್ನ ಇವತ್ತು ಈಡೇರಿಸಬೇಕು ಅಂತ ಹೇಳಿ ಒತ್ತಾಯಿಸಿ ಜಿಲ್ಲಾ ಪಂಚಾಯತ್ ಮುಂದ್ಗಡೆ ನಾವು ಪ್ರತಿಭಟನೆ ಮಾಡ್ತಾ ಇದ್ದೀವಿ. ನನ್ನ ಹೆಸರು MB Nadagouda ಅಂತ ಹೇಳಿ, ಕರ್ನಾಟಕ ರಾಜ್ಯ ಗ್ರಾಮ ಪಂಚಾಯತಿ ನೌಕರ ಸಂಘದ ರಾಜ್ಯಾಧ್ಯಕ್ಷ.